NAYANA BHARGAVA NEWS ಮುಖ್ಯಾಂಶಗಳು. ಹುಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾಗಿ ನೈನಾ ಚವ್ಹಾಣ್ ಅವಿರೋಧ ಆಯ್ಕೆ, ಉಪಾಧ್ಯಕ್ಷೆಯಾಗಿ ಶ್ರೀಮತಿ ನೀಲವ್ವ ಗೌಡರ್. ಇಪ್ಪತ್ತೈದು ವರ್ಷಗಳ ಅವಿರೋಧ ಆಯ್ಕೆ ಇತಿಹಾಸ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ಗ್ರಾಮ ಪಂಚಾಯಿತಿಯ ಹಿಂದಿನ ಅಧ್ಯಕ್ಷೆ ಚೆನ್ನಮ್ಮ ಮಾದರ್, ಉಪಾಧ್ಯಕ್ಷೆ ಸಿದ್ದಮ್ಮ ಓಲೇಕರ್ ರಾಜೀನಾಮೆ ನೀಡಿದ ಹಿನ್ನೆಲೆ ತೆರವುಗೊಂಡ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಶ್ರೀಮತಿ ಶ್ರೀಮತಿ ನೈನಾ ಗುಂಡಪ್ಪ ಚವ್ಹಾಣ್ ನೂತನ ಅಧ್ಯಕ್ಷೆಯಾಗಿ ಹಾಗೂ ಉಪಾಧ್ಯಕ್ಷೆಯಾಗಿ ಶ್ರೀಮತಿ ನೀಲಮ್ಮ ಚಂದಪ್ಪ ಗೌಡರ್ ಅವಿರೋಧವಾಗಿ ಆಯ್ಕೆಯಾದರು. ಈ ಕುರಿತು ಚುನಾವಣಾ ಅಧಿಕಾರಿ ತಾಲೂಕ್ ಪಂಚಾಯಿತಿಯ ಇಒ ನಿಂಗಪ್ಪ ಮುಸಲಿ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದರು. ನೈನಾ ಅವರಿಗೆ ಮಾಜಿ ಅಧ್ಯಕ್ಷ ಹನುಮಗೌಡ ಬಿರಾದಾರ್, ನೀಲವ್ವ ಅವರಿಗೆ ಸದಸ್ಯ ಶಿವಾನಂದ ಲಮಾನಿ ಸೂಚಕರಾಗಿದ್ದರು.
ಅಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಕೆಯಾಗಿತ್ತು, ಶ್ರೀಮತಿ ನೈನಾ ಗುಂಡಪ್ಪ ಚವ್ಹಾಣ್ ಅವರು. ಸೊ ಹೀಗಾಗಿ ಒಂದೇ ನಾಮಪತ್ರಕ್ಕೆ ಸಲ್ಲಿಕೆ ಆಗಿದ್ದರಿಂದ ಇವರು ಅವಿರೋಧ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕೂ ಕೂಡ ಒಂದೇ ಒಂದು ನಾಮಪತ್ರಕ್ಕೆ ಸಲ್ಲಿಕೆಯಾಗಿತ್ತು. ಶ್ರೀಮತಿ ನೀಲವ್ವ ಚಂದಪ್ಪ ಗೌಡ್ರವರು ಆಗಿರೋದ್ರಿಂದ ಸಾಮಾನ್ಯ ಮಹಿಳೆ ಬಂದಿತ್ತು, ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸೊ ಒಟ್ಟು ನಮಗೆ ಇವತ್ತಿನ ಚುನಾವಣೆಯಲ್ಲಿ ಹದಿನೆಂಟು ಮೆಂಬರಲ್ಲಿ ಹದಿನಾಲ್ಕು ಮೆಂಬರ್ ಇದ್ದರು. ಸೊ ಕೋರಂ ಕೂಡ ಆಗಿತ್ತು. ಸೊ ಹೀಗಾಗಿ ಚುನಾವಣಾ ಪ್ರಕ್ರಿಯೆ ಯಶಸ್ವಿಯಾಗಿ ಆಗಿದೆ ಎಂದು ಹೇಳಲು ಇಚ್ಛಿಸುತ್ತೆ. ವಿಶ್ವಾಸ ಆಗಿರುತ್ತೆ. ಸೊ ಹೀಗಾಗಿ ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟಿರುವಂಥದ್ದು, ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಟರು.
ಇಲ್ಲ ಇಲ್ಲ ಸರ್, ಸ್ವಇಚ್ಛೆಯಿಂದ.
ಹೀಗಾಗಿ ಸೊ ನಾವು ಚುನಾವಣೆ ನಡೆಸಬೇಕು ಬಂತು.
ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಮುಖಂಡ ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷ ಬಿಕೆ ಬಿರಾದಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿ ಸಂತೋಷ್ ಚವ್ಹಾಣ್, ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಸುರೇಶ್ ಹಳೆಮನೆ ಮಾತನಾಡಿ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹುಲ್ಲೂರು ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಪಕ್ಷದ ತೆಕ್ಕೆಯಲ್ಲಿದ್ದು, ಈ ಇಪ್ಪತ್ತೈದು ವರ್ಷವೂ ಅವಿರೋಧವಾಗಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇವತ್ತು ಸಹ ಅಧಿಕಾರವನ್ನು ವಹಿಸಿಕೊಂಡ ಅಧ್ಯಕ್ಷ ಉಪಾಧ್ಯಕ್ಷರು ಕಾಂಗ್ರೆಸ್ ಬೆಂಬಲಿತರಾಗಿದ್ದಾರೆ. ಹುಲ್ಲೂರು ಗ್ರಾಮ ಪಂಚಾಯಿತಿಗೆ ತನ್ನದೇ ಆದ ಒಳ್ಳೆಯ ಇತಿಹಾಸವನ್ನ ಹೊಂದಿದೆ. ಅದನ್ನ ಅಭಿವೃದ್ಧಿ ಮಾಡುವ ಮೂಲಕ ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಮುಂದುವರಿಸಬೇಕು. ಎಲ್ಲ ಸದಸ್ಯರು ಒಂದಾಗಿ ಪಕ್ಷಾತೀತವಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಅಭಿವೃದ್ಧಿ ಮಾಡಬೇಕು ಎಂದು ಕಿವಿಮಾತನ್ನ ಹೇಳಿದರು.
ಈ ಶುಭ ಸಂದರ್ಭದಲ್ಲಿ ಇವತ್ತಿನ ದಿವಸ ಗ್ರಾಮ ಪಂಚಾಯಿತಿಯ ಚುನಾವಣೆಯನ್ನು ಅಂಗವಾಗಿ ಇವತ್ತಿನ ದಿವಸ ಇವತ್ತು ಇಪ್ಪತ್ತೈದು ವರ್ಷಗಟ್ಟಲೆ ಕಾಂಗ್ರೆಸ್ ಪಕ್ಷವನ್ನು ಜಯವೇರಿ ಮಾಡಿದೆ.
ಇಲ್ಲ, ವಿದ್ಯುತ್ ತಗೊಂಬರ್ರಿ ಕೈ ಹೊಡ್ಕೊಂಡು.
ಇವತ್ತಿಗಾದರೂ ಇವತ್ತು ಕಾಂಗ್ರೆಸ್ ಪಕ್ಷ ಇಪ್ಪತ್ತೈದು ವರ್ಷ ಆತಿಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡೋದು. ಹಾಂ, ಅದಕ್ಕಾಗಿ ಈ ಸುತ್ತಮುತ್ತ ಹಳ್ಳಿನ ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಎಲ್ಲರಿಗೂ ನಮಸ್ಕಾರವನ್ನು ಹೇಳ್ತೇನೆ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಯ ಹಿರಿಯರು ಹಾಗೂ ಸರ್ವ ಸದಸ್ಯರು ಕೂಡಿ ಇವತ್ತಿನ ಆಯ್ಕೆ ಮಾಡೋದರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದೀರಿ. ನಿಮ್ಮೆಲ್ಲರಿಗೂ ಶರಣುಗಳು. ಇವತ್ತಿನ ಹೊಸ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಒಂದೇ ಕಿವಿ ಮಾತು ಹೇಳ್ತೀನಿ. ಇವತ್ತು ಪಕ್ಷ ಮುಗೀತು. ಇವತ್ತು ಎಲ್ಲ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಮುಂದೆ ಎಲ್ಲ ಕೆಲಸಗಳನ್ನು ಸರಿಯಾಗಿ ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆ ಒತ್ತು ಕೊಡಬೇಕು. ಪಕ್ಷಾತೀತವಾಗಿ ಆಡಳಿತ ನಡೆಸುವಲ್ಲಿ ನೀವು ಮುಂದಾಗಬೇಕು. ನಿಮಗೆ ಸಹಕಾರ ಮಾಡೋದಕ್ಕೆ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರ ಮಗರಾದ ಸಂತೋಷ್ ಹಾಗೂ ಈ ಪಂಚಾಯತಿ ನೇತೃತ್ವವನ್ನು ವಹಿಸಿದಂಥ ನಮ್ಮ ಬಿ ಕೆ ಬಿರಾದರಣ್ಣವರು, ಅಲ್ಲಿಂದ ಸುರೇಶ್ ಅವರು, ಅಲ್ಲಿಂದ ಎಲ್ಲ ಹಿರಿಯರ ಹೆಸರು ತೊಗೊಳಕ್ಕೆಲ್ಲ ಕ್ಷಮಿಸಬೇಕು. ಎಲ್ಲರ ಈ ಸಹಕಾರದಿಂದ ನೀವು ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದೀರಿ. ಎಲ್ಲರ ಸದಸ್ಯರನ್ನು ಒಗ್ಗೂಡಿಸಿ ಮುಂದೆ ಡೆವಲಪ್ಮೆಂಟ್ ವರ್ಕ್ ಕಡೆ ಒತ್ತು ಕೊಡಬೇಕಂತಕ್ಕಂಥ ವಿಚಾರವನ್ನು ಹೇಳಿ.
ಉಳಿದಂಥ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಆಯಿತು.
ಹಲೋ.
ಇದರಲ್ಲಿ ಆಯ್ಕೆಯಾದಂಥ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ನಮ್ಮ ನಯನಾ ಗುಂಡೂರ್ ಚವ್ಹಾಣ್ ಹಾಗೂ ಉಪಾಧ್ಯಕ್ಷರಾದಂಥ ನೀಲವ್ವ ಗೌಡರ್ ಇವರಿಗಿಬ್ಬರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಏನಪ್ಪಾ ಅಂತಂದ್ರೆ ಇನ್ನು ಉಳಿದ ಏನು ಅವಧಿಗೆದ ಈ ಪಂಚಾಯತಿಗೆ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲರನ್ನೂ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆ, ತಮ್ಮ ಕಾರ್ಯವನ್ನು ಮುಂದುವರಿಸಬೇಕಂತ ಹೇಳಿ ಹೇಳುತ್ತಾ, ಈ ಎಲ್ಲರಿಗೆ ಈ ನಮ್ಮ ಹುಲ್ಲೂರು ಗ್ರಾಮ ಪಂಚಾಯತಿಯಲ್ಲಿ ಬರುವಂಥ ಏನು ಹುಲ್ಲೂರು, ಕೊಪ್ಪ, ಜಟ್ಗಿ ಊರು ಮತ್ತು ತಾಂಡಗಳು ಎಲ್ಲ ಹಿರಿಯರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಏನು ವ- ಒಂದು ಪಂಚಾಯತಿಗೆ ಒಳ್ಳೆಯ ಹೆಸರನ್ನು ಈ ಈಗೇನು ಇಷ್ಟು ವರ್ಷ ತೊಗೊಂಡ್ಬಂದರೆ ಮುಂದೂ ಅದೇ ರೀತಿ ತರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳುತ್ತಾ ನನ್ನ ಎರಡು.
ಹದಿನೈದು ತಿಂಗಳು ಎಸ್ ಸಿ ಮಹಿಳೆ ಅಧ್ಯಕ್ಷ ಸ್ಥಾನ ಇತ್ತು, ಜನರಲ್ ಉಪಾಧ್ಯಕ್ಷ ಇತ್ತು. ಹದಿನೈದು ಹದಿನೈದು ತಿಂಗಳ ಒಂದು ಒಪ್ಪಂದದ ಮೇರೆಗೆ ಅವರ ತೆರವಾದಂಥ ಇದಕ್ಕೆ ಅಧ್ಯಕ್ಷ ಅಧ್ಯಕ್ಷರಾಗಿ ಹುಲ್ಲೂರಿನ ನೈನಾ ಚವಾನ್ ಅವರ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ನೀಲವ್ವ ಗೌಡರ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಹುಲ್ಲೂರಿನ ಪರವಾಗಿ ಗ್ರಾಮ ಪಂಚಾಯತಿ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಶುಭ ಸಂದರ್ಭದಲ್ಲಿ ಇಷ್ಟು ದಿನ ಹೆಂಗ ನಮ್ಮ ಆಡಳಿತ ನಡೆದಿದೆ, ಅದೇ ರೀತಿ ಮುಂದೆ ಎಲ್ಲ ಸದಸ್ಯರು ಕೂಡಿಕೊಂಡು ಹದಿನೆಂಟು ಜನ ಸದಸ್ಯರು ಕೂಡಿಕೊಂಡು ಈಗ ಅದೇ ಅಧ್ಯಕ್ಷ ಗಾದಿ ಹಾಗೂ ಉಪಾಧ್ಯಕ್ಷ ಗಾದಿಯನ್ನು ನಿಮ್ಮ ಕೈಯಾಗ ಕೊಟ್ಟಿದ್ದಾರೆ. ಆ ಚುಕ್ಕಾಣಿ ಹಿಡಿದುಕೊಂಡು ಮುಂದೆ ಎಲ್ಲರನ್ನೂ ಹದಿನೆಂಟು ಜನರ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಆರು ಊರು ಆರು ಗ್ರಾಮಗಳ ಒಂದು ಅಭಿವೃದ್ಧಿಗೆ ನೀವು ಇಪ್ಪತ್ನಾಲ್ಕು ತಾಸು ಕಂಕಣಬದ್ಧರಾಗಿ ಕೆಲಸ ಮಾಡ್ರಿ ಅಂತ.
ಅವಿರೋಧವಾಗಿ ಆಯ್ಕೆಯಾದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ನೈನಾ ಚವ್ಹಾಣ್, ಅವಿರೋಧವಾಗಿ ನನ್ನನ್ನು ಅಧ್ಯಕ್ಷೆಯಾಗಿ ಆಯ್ಕೆ ಮಾಡಿದ ಹಿರಿಯರಾದ ಬಿಕೆ ಬಿರಾದರ್ ಸೇರಿದಂತೆ ಸರ್ವ ಸದಸ್ಯರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಹುಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಸರ್ವ ಸದಸ್ಯರ ಸಹಕಾರ ಕೋರುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಸಿಕಂದರ್ ಜನವೇಕರ್, ಮೊಹಮ್ಮದ್ ರಫೀಕ್ ಶಿರೋಳ್, ಎಚ್ ಬಿ ಮೇಟಿ, ಮಹದೇವಪ್ಪ ಚನ್ನಿ, ಕೂಬಣ್ಣ ಚವ್ಹಾಣ್, ರಾಜು ಚವ್ಹಾಣ್, ಸಂತೋಷ್ ಚವ್ಹಾಣ್, ವಿನೋದ್ ವಲೇಕಾರ್, ಹನುಮಂತ ಬಿರಾದರ್, ಸದಸ್ಯರಾದ ದಯಾನಂದ್ ಹಲಕಾವಟಗಿ, ಶಿವಾನಂದ್ ಲಮಾನಿ, ಕಲಾವತಿ ಮಾದರ್, ಜಯಶ್ರೀ ಬಿರಾದರ್, ಸಿದ್ದಮ್ಮ ಓಲೇಕಾರ್, ಶ್ರೀಯಪ್ಪ ದಾಸರ್, ಹನುಮಗೌಡ ಬಿರಾದರ್, ಭೀಮಪ್ಪ ಮಾದರ್, ಚೆನ್ನವ್ವ ಮಾದರ್, ಸುರೇಶ್ ಲಮಾನಿ, ಅಶೋಕ್ ಬಿರಾದರ್, ಭೀಮಾಬಾಯಿ ರಾಠೋಡ್, ದಿಲೀಪ್ ಕುಮಾರ್ ನಾಯರ್ ಹಾಜರಿದ್ದರು. ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಎನ್ಎಸ್ ಮಸಳಿ ಚುನಾವಣೆ ಅಧಿಕಾರಿಯಾಗಿದ್ದರು. ತಾಲೂಕ್ ಪಂಚಾಯತಿಯ ಸಿಬ್ಬಂದಿ ಎಸ್ಎಸ್ ಬಂಗಾರಗುಂಡ್, ಪಿಡಿಒ ಅರವಿಂದ್ ಲೋನಾವರಮಠ, ಕಾರ್ಯದರ್ಶಿ ಕನಿಸ್ ಫಾತಿಮಾ ಇನಾಮದಾರ್, ಸಿಬ್ಬಂದಿ ಸಹಕರಿಸಿದರು. ಮುದ್ದೇಬಿಹಾಳ್ ಪೊಲೀಸ್ ಠಾಣೆಯ ಎಎಸ್ಐ ಅಮರೀಶ್ ಸಾಲಿ, ಹವಾಲ್ದಾರ್ ಶಾಂತಗೌಡ ಬನ್ನಟ್ಟಿ ಭದ್ರತೆಯನ್ನು ಒದಗಿಸಿದ್ದರು.